ರಂಗೋಲಿಯೊಂದಿಗೆ ಆರಂಭವಾಗುವ ಈ ಹೊಸ ವರ್ಷದ ಸುಂದರ ಕ್ಷಣಗಳು ನಮ್ಮ ಜೀವನದಲ್ಲೂ ಹೊಸ ಬಣ್ಣಗಳನ್ನು ತುಂಬಲಿ. ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಹೊಸ ವರ್ಷದ ಆರಂಭವು ಯುಗಾದಿ ಹಬ್ಬದೊಂದಿಗೆ ಆಗುತ್ತದೆ. ಯುಗಾದಿ ಎಂದರೆ ಪ್ರಕೃತಿಯಲ್ಲಿಯೇ ಸಂಭವಿಸುವ ಸಹಜ ಬದಲಾವಣೆ. ಎಲ್ಲೆಡೆ ಹಸಿರು ಹಸಿರಾಗಿ ಕಂಗೊಳಿಸುವ ಹೊಸ ಚಿಗುರು, ಹೊಸ ಹೂಗಳು, ಇವೆಲ್ಲವೂ ಹೊಸ ಆರಂಭದ ಸಂಕೇತಗಳು. ಆದರೆ ಇಂದಿನ ದಿನಗಳಲ್ಲಿ ಕ್ಯಾಲೆಂಡರ್ನ ಪ್ರಕಾರ ಜನವರಿಯಿಂದ ಡಿಸೆಂಬರ್ವರೆಗೆ ಸಾಗುವ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷ ಆರಂಭವಾಗುತ್ತಿದೆ. ಈ ಹೊಸ ವರ್ಷವು ನಮ್ಮೆಲ್ಲರ ಬದುಕಿನಲ್ಲಿ ಹೊಸ ಭರವಸೆ, ಹೊಸ ಕನಸುಗಳು ಮತ್ತು ಹೊಸ ಬೆಳಕನ್ನು ಮೂಡಿಸಲಿ. ಎಲ್ಲರ ಆಸೆಗಳನ್ನು ನನಸಾಗಿಸಲಿ. ಮತ್ತೊಂದು ವರ್ಷದ ಪ್ರಯಾಣಕ್ಕೆ ಹೊಸ ಚೈತನ್ಯ ತುಂಬಲಿ. ಆರೋಗ್ಯ, ಐಶ್ವರ್ಯ, ಶಾಂತಿ ಮತ್ತು ನೆಮ್ಮದಿಯ ಬದುಕನ್ನು ದೇವರು ಎಲ್ಲರಿಗೂ ಕರುಣಿಸಲಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year.